ಜ್ಞಾನಮೂಲಂ ಗುರುರ್ಮೂರ್ತಿ, ಪೂಜಾಮೂಲಂ ಗುರುರ್ಪಾದಂ, ಮಂತ್ರಮೂಲಂ ಗುರುರ್ವಾಕ್ಯಂ, ಮೋಕ್ಷಮೂಲಂ ಗುರುಕೃಪಾ. ಹಾರಕೂಡದ ಸದ್ಗುರು ಶ್ರೀ ಚನ್ನಬಸವ ಶಿವಯೋಗಿಗಳನ್ನು ಭಕ್ತಿಯಿಂದ ಸ್ಮರಿಸುತ್ತಾ ಶಟಸ್ಥಲ ಬ್ರಹ್ಮಿ ಸದ್ಗುರು ಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರ ಪಾದಕಮಲಗಳಿಗೆ ನನ್ನ ಅನಂತ ಕೋಟಿ ಪ್ರಣಾಮಗಳು. ಇಂದಿನ ದಿವಸ ಪೂಜ್ಯರ 693ನೇ ಗುರುವಂದನ ಹಾಗೂ ತುಲಾಭಾರದ ಪವಿತ್ರವಾದ ಕಾರ್ಯಕ್ರಮಕ್ಕೆ ಆಗಮಿಸಿರುವ ವೇದಿಕೆಯ ಮೇಲೆ ಆಸೀನರಾದ ಎಲ್ಲ ಗಣ್ಯರಲ್ಲಿ ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾದ ಎಲ್ಲ ಭಕ್ತಾದಿಗಳಲ್ಲಿ ನನ್ನ ವಂದನೆಗಳು. ನಮ್ಮ ಅಪ್ಪ ಅವರ ಬಗ್ಗೆ ಎಷ್ಟು ಹಾಡಿ ಹೊಗಳಿದರೂ ಕೊಂಡಾಡಿದರೂ ಕಮ್ಮಿ. ಪದಗಳಿಗೂ ಮೀರಿದ್ದು ಪೂಜ್ಯರ ಪವಾಡಗಳು. ಅನ್ನದಾಸೋಹಿ, ಜ್ಞಾನದಾಸೋಹಿ, ಕಾಯಕ ಯೋಗಿಗಳು. ಈ ಕಲಿಯುಗದಲ್ಲಿ ನೆಮ್ಮದಿಯ ತಾಣವನ್ನ ನೀಡಿರುವಂತವರು ನಮ್ಮ ಪೂಜ್ಯರು. ಈ ಸಂದರ್ಭದಲ್ಲಿ ನಾನು ಕಣ್ಣಾರೆ ಕಂಡ ಅಪ್ಪ ಅವರ ದಾಸೋಹದ ಹಾರಕೂಡ ಮಠದ ಶ್ರೇಷ್ಠತೆಯ ಬಗ್ಗೆ ಹೇಳಲು ಇಷ್ಟಪಡುತ್ತೇನೆ. ನಾನು ಚಿಕ್ಕವಳಾಗಿದ್ದಾಗ ನಮ್ಮ ತಂದೆಯವರು ನಮ್ಮನ್ನ ಬೇಸಿಗೆ ರಜೆಯಲ್ಲಿ ಹಾರಕೂಡಕ್ಕೆ ಕರ್ಕೊಂಡು ಬರ್ತಾ ಇದ್ರು. ಬೇಸಿಗೆಯಲ್ಲಿ ಮದುವೆಗಳು ತುಂಬಾ ಆಗ್ತವೆ. ಅವತ್ತು ರಾತ್ರಿ ಸಮಯ 1 ಗಂಟೆ ಆಗಿತ್ತು. 2 ಲಾರಿಯಷ್ಟು ಜನರು ದೂರದಿಂದ ಅಪ್ಪ ಅವರ ದರ್ಶನಕ್ಕೆ ಬಂದಿದ್ರು ರಾತ್ರಿ 1 ಗಂಟೆಗೆ. ಅವತ್ತು ತುಂಬಾ ಮಳೆಯಾಗಿತ್ತು, ಕರೆಂಟ್ ಕೂಡ ಹೋಗಿತ್ತು. ಗುರುಗಳ ದರ್ಶನವನ್ನ ಎಲ್ರು ಮಾಡಿದ್ರು. ಮಾಡಿದ್ಮೇಲೆ ನಮ್ಮ ಅಪ್ಪ ಅವ್ರು ಕೇಳಿದ್ರು, ಊಟ ಆಯ್ತಾ ಅಂತ. ಕೇಳಿದಾಗ ಅವರು, ಇಲ್ಲ ಗುರುಜಿ, ನಾವು ಮಧ್ಯಾಹ್ನ 1 ಗಂಟೆಗೆ ಊಟ ಮಾಡಿದ್ದು, ಇನ್ನು ದೂರದ ಪ್ರಯಾಣ ಹೋಗ್ಬೇಕು ಅಂತ ಹೇಳಿದಾಗ ನಮ್ಮ ಅಪ್ಪ ಅವರು ರಾತ್ರಿ 1 ಗಂಟೆಗೆ 2 ಲಾರಿಯಷ್ಟು ಜನರಿಗೆ ಹೊಟ್ಟೆ ತುಂಬಾ ಊಟ ನೀಡಿದ್ದು ನಾನು ಕಣ್ಣಾರೆ ಕಂಡಿದ್ದೇನೆ. ಹಾರಕೂಡ ಮಠದ ದಾಸೋಹ ಇಡೀ ಪ್ರಪಂಚದಲ್ಲೇ ಹುಡುಕಾಡಿದ್ರು ಸಿಗಲ್ಲ ಅಂತ ಹೇಳೋಕೆ ನನಗೆ ತುಂಬಾ ಹೆಮ್ಮೆ ಆಗುತ್ತೆ. ಅದೇ ರೀತಿ ಸಾವಿರಾರು ಬಡ ಮಕ್ಕಳಿಗೆ ಊಟದ ಜೊತೆ ವಿದ್ಯೆಯನ್ನ ನೀಡಿ ಜ್ಞಾನದಾಸೋಹಿಯಾಗಿದ್ದಾರೆ ನಮ್ಮ ಪೂಜ್ಯರು. ಮೊನ್ನೆ ನಡೆದ ಸರಣಿ ಅಪಘಾತ ಅದು ಅಪಘಾತವಲ್ಲ, ಪೂಜ್ಯರ ಪವಾಡವದು. ಆ ದೃಶ್ಯಗಳು ನೋಡಿದ್ರೆ ತುಂಬಾ ಭಯ ಆಗುತ್ತೆ. ಆದ್ರೆ ನಮ್ಮ ಅಪ್ಪ ಅವರು ಅಲ್ಲಿ ಎಲ್ಲಾ ಜನರಿಗೆ ಜೀವದಾನ ನೀಡಿದ್ರು. ಅದು ಅಲ್ಲೇ ನಿಲ್ಲ, ಆ ಜೀವದಾನ ನೀಡಿ ಅಲ್ಲೇ ನಿಲ್ಲಲಾರದೆ ಮತ್ತೊಂದು ವಾಹನದಲ್ಲಿ ತಾವು ಮಾತು ಕೊಟ್ಟಂತೆ ಭಕ್ತರ ಮನೆಗೆ ಹೋಗಿ ತೊಟ್ಟಿಲು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಪೂಜ್ಯರು ಕಾಯಕ ಯೋಗಿ ಅಂತ ನಿರೂಪಿಸಿ ಬಿಟ್ರು. ನಮ್ಮ ಅಪ್ಪ ಅವರ ಬಗ್ಗೆ ಎಷ್ಟು ಹೇಳಿದರೂ ಪದಗಳು ಕಮ್ಮಿ. ಇಂದಿನ ಡಿಜಿಟಲ್ ಪ್ರಪಂಚದಲ್ಲಿ ಪುಸ್ತಕಗಳು ತಮ್ಮ ಬೆಲೆಯನ್ನ ಕಳ್ಕೊಳ್ತಾ ಇವೆ. ಆದ್ರೆ ಸಾಹಿತಿಗಳಿಗೆ ತವರು ಮನೆಯಾಗಿದೆ ನಮ್ಮ ಹಾರಕೂಡ ಮಠ ಅಂತ ಹೇಳೋಕೆ ನನಗೆ ತುಂಬಾ ಹೆಮ್ಮೆಯಾಗುತ್ತೆ. ನನ್ನ ಈ ಎರಡು ಅನುಭವದ ಮಾತುಗಳನ್ನ ಇಲ್ಲಿ ಮುಗಿಸ್ತೇನೆ. ಹಾರಕೂಡ ಶ್ರೀ ಚನ್ನಬಸವೇಶ್ವರ ಮಹಾರಾಜ್ ಕಿ ಜೈ. ಡಾಕ್ಟರ್ ಶ್ರೀ ಚನ್ನವೀರ ಶಿವಾಚಾರ್ಯ ಮಹಾರಾಜ್ ಕಿ ಜೈ.
ಮೇಡಮ್ ಸುಧಾರಾಣಿಯವರ ಅನುಭವದ ನುಡಿಗಳಿಗೆ ಯಾವತ್ತೂ ಪ್ರೀತಿಯ ಅಭಿನಂದನೆ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.